ಸಿದ್ದರಾಮಯ್ಯಗೆ ಮಹಿಳೆಯರಿಂದ ಭರ್ಜರಿ ಗಿಫ್ಟ್. ಎಸ್, ಮಹಿಳಾ ದಿನದಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಹಿಳೆಯರಿಂದ ವಿಶೇಷ ಉಡುಗೊರೆ ಸಿಕ್ಕಿದೆ. ಹಣೆಯ ಮೇಲೆ ತಿಲಕ ಇಟ್ಕೊಂಡವ್ರನ್ನ ನೋಡಿದ್ರೆ ಭಯ ಆಗತ್ತೆ ಅನ್ನೋ ಹೇಳಿಕೆ ಕೊಟ್ಟಿರುವ ಕಾರಣ ಮಹಿಳೆಯರು ವಿಶೇಷ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಒಂದು ಡಬ್ಬಿ ಕುಂಕುಮ ಹಾಗೆ ತಿಲಕದ ಮಹತ್ವ ಸಾರುವ ಪುಸ್ತಕವನ್ನ ರಣರಾಗಿಣಿ ಅನ್ನೋ ಟೀಮ್ ಸಿದ್ದರಾಮಯ್ಯ ಅವರಿಗೆ ಕೊರಿಯರ್ ಮಾಡಿದೆ. ಸಿದ್ದರಾಮಯ್ಯನವರ ಪತ್ನಿಗೆ ಕೇಳಿದ್ರೆ ಕುಂಕುಮದ ಮಹತ್ವ ಹೇಳ್ತಾರೆ, ಅವರು ತಿಲಕ ಹಾಕಲ್ವಾ ಅಂತ ಟಾಂಗ್ ಕೊಟ್ಟಿದ್ದಾರೆ. ಈಗಾಗಲೇ Social Media ದಲ್ಲಿ ಸೆಲ್ಫಿ ವಿತ್ ತಿಲಕ ಕೂಡ ಟ್ರೆಂಡ್ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯನವರು ತಮ್ಮ ಟ್ವಿಟರ್ ನಲ್ಲಿ ಬಿಜೆಪಿಯವರು ಕುಂಕುಮ, ನಾಮ, ಕಾವಿ ಬಟ್ಟೆಗಳನ್ನ ದುರುಪಯೋಗ ಮಾಡ್ಕೊಂಡಿದ್ರಿಂದ ಸಾಮಾನ್ಯ ಜನರಿಗೆ ಕುಂಕುಮಧಾರಿಯನ್ನ ನೋಡಿದಾಗ ಭಯ ಹುಟ್ಟದೆ ಗೌರವ ಹುಟ್ಟುತ್ತಾ ಅಂತ ಪ್ರಶ್ನೆ ಮಾಡಿದ್ರು. ಇದು ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಇಂಡೈರೆಕ್ಟ್ ಆಗಿ Yogi Adityanath ಅವ್ರಿಗೆ ಹೇಳಿದ್ರಾ ಅನ್ನೋ ಒಂದು ಅನುಮಾನ ಕೂಡ ಹುಟ್ಟತ್ತೆ. ಆದ್ರೆ ಸಿದ್ದರಾಮಯ್ಯನವರ ಈ ಮಾತಿಗೆ ಬಿಜೆಪಿ ಏನ್ ಕಮ್ಮಿ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಟ್ವೀಟ್ ಮೂಲಕ ದುಶ್ಯಾಸನನಿಗೆ ಹೋಲಿಸಿದ್ದಾರೆ. ಒಟ್ಟು ಸಿದ್ದರಾಮಯ್ಯನವರ ನಾಮದ ಹೇಳಿಕೆ ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತು. ನಂತರ ಸಂಸದೆ ಶೋಭಾ ಕರಂದ್ಲಾಜೆ ತಮ್ಮ ಟ್ವಿಟರ್ ನಲ್ಲಿ ಹಣೆಗೆ ತಿಲಕ ಇಟ್ಟು ಸೆಲ್ಫಿ ತೆಗೆಸ್ಕೊಂಡಿರೋ ಫೋಟೋವನ್ನ ಅಪ್ಲೋಡ್ ಮಾಡಿ ಅದಕ್ಕೆ ತಿಲಕಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ, ಅದು ಭಾರತ ಸಂಸ್ಕೃತಿಯ ಭಾಗ, ತಿಲಕದ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಬರ್ಕೊಂಡಿದ್ರು. ಇದೀಗ ಮಹಿಳೆಯರೆಲ್ಲರೂ ಸೇರಿ ತಿಲಕದ ಮಹತ್ವವನ್ನ ಸಿದ್ದರಾಮಯ್ಯನವರಿಗೆ ಮನದಟ್ಟು ಮಾಡಿಕೊಡೋಕೆ ಮುಂದಾಗಿದ್ದಾರೆ.